Hi friends, welcome back to Chaithra all in one vlog ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ನನ್ನ ಈ ಒಂದು vlog ಬಂದು ಟೀಚರ್ಸ್ ಡೇ ಸೆಲೆಬ್ರೇಷನ್ ಆಗಿರ್ಬೋದು, ಅದಕ್ಕೆ ಗಿಫ್ಟ್ನ ಪ್ಯಾಕ್ ಮಾಡಿದ್ದು. ಸೊ ನಂತರ ಮುಂದೆ ಅಮ್ಮನ ಮನೆಗೆ ಹೋಗಿ ಕರ್ಜಿಕಾಯಿ ಮಾಡ್ಕೊಂಡು ಬಂದಿದ್ದು ಹಬ್ಬಕ್ಕೆ ಅಂತ ಹೇಳಿ.
ಒಂದು ಎಷ್ಟು ಬೇಕು
ಸೊ ಇಲ್ಲಿ ನಾನು ಗಿಫ್ಟ್ ಪ್ಯಾಕ್ ಮಾಡ್ತಾಯಿದ್ದೆ.
ತನುಷ್? ಎಷ್ಟು ಬೇಕು?
ಮಗನ ಸ್ಕೂಲಲ್ಲಿ ಟೀಚರ್ಸ್ ಡೇ ಸೆಲೆಬ್ರೇಷನ್ ಇದ್ದಿದ್ದರಿಂದ ಸೊ ಸ್ಮಾಲ್ ಚಿಕ್ಕದಾಗಿ ಒಂದು ಐದಾರು ಪೆನ್ಗೆ ಈ ಥರ ಚಾಕ್ಲೇಟ್ಸ್ನ ಚಾಕ್ಲೇಟ್ಸ್ನ ಟ್ಯಾಗ್ ಮಾಡಿ ಕೊಡ್ತಾಯಿದ್ದೆ.
ಏ, ನಿಮ್ಮ ಮ್ಯಾಮ್ ಬೇರೆ ಗಿಫ್ಟು, ನಿಮ್ಮ ಕ್ಲಾಸ್ ಟೀಚರ್ ಬೇರೆ ಗಿಫ್ಟು.
ಸಿಂಪಲ್ಲಾಗಿ ತೊಗೊಂಡು ಹೋಗು ಅಂತ ಹೇಳಿ.
ಚಿನ್ನು,
ಅವನು ಏನು ಕೊಡೋದು ಅಂತ ಕೇಳ್ತಿದ್ದ. ಸೊ ಈ ಥರ ಮನೆಯಲ್ಲೇ ಪೆನ್ಗಳಿದ್ದು ಆ ಪೆನ್ಗೆ ಈ ಥರ ರ್ಯಾಪರ್ ಚಾಕ್ಲೇಟ್ಸ್ನ ರ್ಯಾಪ್ ಮಾಡಿ ನಾನು ಈ ಥರ ನೀಟಾಗಿ ಸ್ಟಿಕ್ ಮಾಡಿ ಕೊಟ್ಟೆ.
ಸಾಕು ಬಾ. ತನುಷ್,
ಸೊ ತುಂಬಾ ಖುಷಿ ಆಗಿಬಿಟ್ಟ, ಸಾಕಮ್ಮ ಇಷ್ಟು ಕೊಡ್ತೀನಿ ಅಂತ ಹೇಳಿಬಿಟ್ಟು. ಸೊ ಮಗಳು ಏನು ತೊಗೊಂಡು ಹೋಗಲಿಲ್ಲ, ಮಗಳು ಡ್ಯಾನ್ಸ್ ಸೆಲೆಬ್ರೇಷನ್ ಸೇರ್ಕೊಂಡಿದ್ಲು. ಸೊ ಹಾಗಾಗಿ ಡ್ಯಾನ್ಸ್ಗೆ ಅವಳು ಪ್ರಿಪೇರ್ ಆಗ್ತಾಯಿದ್ಲು. ಸೊ ನಾನು ಈ ಥರ ಎಲ್ಲ ನೀಟಾಗಿ ಒಂದು ಫೈವ್ ಟು ಸಿಕ್ಸ್ ಪೆನ್ಗೆ ಈ ಥರ ಮಾಡಿಕೊಟ್ಟೆ. ಸೊ ನಂತರ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಂದಿರ್ತಕ್ಕಂಥ ಒಂದು ಬೌಲು ಕುಂಕುಮದಕ್ಕೆ ಅಂತ ಕೊಟ್ಟಿದ್ನಲ್ಲ, ಸೊ ಆ ಬೌಲ್ಗೆ ಅವ್ರ ಕ್ಲಾಸ್ ಟೀಚರ್ಗೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಅವರೊಳಗೆ ಚಾಕ್ಲೇಟ್ಸ್ ತುಂಬಿಸ್ಕೊಂಡ. ಸೊ ಇಷ್ಟು ಇಷ್ಟು ಈ ಥರ ಮಾಡಿ ಅವನಿಗೆ ಪ್ಯಾಕ್ ಮಾಡಿ ಕೊಟ್ಟೆ. ಸೊ ತುಂಬಾ ಖುಷಿ ಆಗಿಬಿಟ್ಟ.
ಸಾಕಾ? ಫೋರು ಪೆನ್ನು,
ನನಗೆ ಏನು ಕೊಡಬೇಕು ಅಂತ ಏನು ಅನ್ ಅಂದ್ಕೊಂಡಿರಲಿಲ್ಲ, ಬಟ್ ಮನೇಲಿ ಇದ್ದಿದ್ದನ್ನೇ ನಾನು ಪ್ರಿಪೇರ್ ಮಾಡಿ ಕೊಟ್ಟೆ.
ಫೋರ್ ಫೋರ್ ಪೆನ್ ಸಾಕಾ?
ಸೊ ಅವನು ಸಾಕಾಯಿತು, ಅಷ್ಟಕ್ಕೆ ಖುಷಿಪಟ್ಟ. ಸೊ ಸರಿ, ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಹೇಳಿಬಿಟ್ಟು ಅದನ್ನು ಪ್ಯಾಕ್ ಮಾಡಿ ನೀಟಾಗಿ ಅವನ ಬ್ಯಾಗಿಗೆ ಹಾಕಿದೆ.
ಏನು ಸಾಕು ಬಿಡು.
ಸೊ ಮಗಳು ಬಂದು ಡ್ಯಾನ್ಸಿಗೆ ಸೇರಿದ್ಲಲ್ವ, ಅವಳು ಸಾಗರ್ ಜಡೆ ಹಾಕಿಸ್ಕೊಂಡು ಬಂದಿದ್ಲು. ಈ ಥರ ಸಾಗರ್ ಜಡೆ ಹಾಕೋದಕ್ಕೆ ನನಗೆ ಬರೋದಿಲ್ಲ, ನನ್ನ ಫ್ರೆಂಡ್ ಒಬ್ಬರು ಹಾಕಿಕೊಟ್ರು. ಸೊ ಅವಳು ಹಾಕಿಸ್ಕೊಂಡು ಬಂದು ನಾ ಅದಕ್ಕೆ ಸೆಟ್ಟಿಂಗ್ ಸ್ಪ್ರೇ ಎಲ್ಲ ಮಾಡ್ತಾಯಿದ್ದೀನಿ ನೋಡಿ. ಸೊ ಸೊ ಈ ಥರ ಸೆಟ್ಟಿಂಗ್ ಸ್ಪ್ರೇ ಮಾಡೋದ್ರಿಂದ ಯಾವ್ದು ನಾವು ಹಾಕ್ಕೊಂಡಿರ್ತಕ್ಕಂಥ ಜಡೆ ಕೂದಲು ಆ ಒಂದು ಇದೆಲ್ಲ ಸ್ಪ್ರೆಡ್ ಆಗೋದಿಲ್ಲ. ಹಾಗಾಗಿ ಈ ಥರ ಸೆಟ್ಟಿಂಗ್ ಸ್ಪ್ರೇ ಎಲ್ಲ ಮಾಡಿಸ್ಕೊತಿದ್ಲು. ಕೂದಲು ಪುಡಿ ಕೂದಲು ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲ ನೀಟಾಗಿ ಕೂತ್ಕೊಳ್ಳುತ್ತೆ ಅಂತ ಹೇಳಿ ಈ ಥರ ಸೆಟ್ಟಿಂಗ್ ಸ್ಪ್ರೇ ಮಾಡಿಸ್ಕೊತಿದ್ಲು. ಸೊ ತುಂಬಾ ಚೆನ್ನಾಗಿ ಹಾಕಿದ್ರು. ನನಗೆ ಈ ಥರ ಜಡೆ ಎಲ್ಲ ಹಾಕೋದಕ್ಕೆ ಬರೋದಿಲ್ಲ.
ಹಾಕಲ್ಲ, ತಲೆಗೆ ಏನು ಹಾಕಲ್ಲ ಅಷ್ಟೆ. ನಿನ್ನ ತಲೆ ಇದೇ ಇದೆ, ನಾನು ತಲೆ ಚೇಂಜ್ ಮಾಡೋಕ್ಕಾಗಲ್ಲ ಅಲ್ಲ.
ಸೊ ಫೈನಲಿ ಮಕ್ಕಳು ಎಲ್ಲ ಸ್ಕೂಲಿಗೆ ಹೋದ್ಮೇಲೆ ನಾನು ಈವ್ನಿಂಗು ಅಮ್ಮ ಮನೆಗೆ ಬಂದಿದ್ದೆ. ಅಮ್ಮ ಮನೇಲಿ ಸ್ವಲ್ಪ ಕರ್ಜಿಕಾಯಿ ಮಾಡ್ಕೊಳ್ಳೋಣ ಗಣಪತಿಗೆ ಅಂತ ಹೇಳಿಬಿಟ್ಟು ಅಮ್ಮ ಎಲ್ಲ ಆಲ್ರೆಡಿ ಪ್ರಿಪೇರ್ ಮಾಡಿ ಇಟ್ಟಿದ್ರು. ನಾವು ಜಸ್ಟ್ ಬಂದು ಹೋಗಿ ಅದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಕರ್ಜಿಕಾಯಿ ಮಾಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಈವ್ನಿಂಗ್ ಹೋಗಿದ್ದೆ. ಸೊ ಫ ಕರ್ಜಿಕಾಯಿ ಮಾಡೋದು ನನ್ನ ಮಕ್ಳಿಗೆ ಈ ಥರ ಲಟ್ಸೋದು ಎಲ್ಲ ಅಂದರೆ ತುಂಬಾ ಇಷ್ಟ.
ಗಣಪತಿಗೆ ಗೌರಿ ಗೌರಿ ಹಬ್ಬಕ್ಕಲ್ಲ ಕಣಮ್ಮ, ಕರ್ಜಿಕಾಯಿ ಮಾಡೋದು ಗಣಪತಿಗೆ.
ನಾವು ಮಾಡ್ತಿದ್ರೆ ಅವರು ಮಾಡ್ತಿರ್ತಾರೆ ಕೂತ್ಕೊಂಡು. ಲಟ್ಸೋದು ಅಂತಂದರೆ ಎಲ್ಲರಿಗೂ ಇಷ್ಟ ಅಲ್ವಾ? ಈ ಮಕ್ಕಳು ಎಸ್ಪೆಷಲಿ ಆ ಹಿಟ್ಟನ್ನ ಇಟ್ಕೊಂಡು ಆಟ ಆಡೋದು, ಬಾಲ್ ಮಾಡೋದು, ಇದು ನೋಡಿ ಈ ಥರ ಮಾಡ್ತಾ ಇರ್ತಾರೆ.
ತೋ ಕರ್ಜಿಕಾಯಿ ಚೆನ್ನಾಗಿರುತ್ತಾ? ಎಲ್ಲ ಮೆತ್ತತಾವನೆ ಯಪ್ಪಾ.
Hi, Mama. Papa.
ಪಾಪಾ ಬೇಗ.
ಕೈ ಹುಷಾರು.
ನಾವು ಮಾಡ್ತಿರೋದೇ ಸ್ವಲ್ಪ, ಅದರಲ್ಲಿ ಇವ್ರು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಅದು ಕಾಂಪಿಟೇಷನ್ ಬೇರೆ, ಜಗಳ ಬೇರೆ ನಡೀತಾ ಇತ್ತು. ನಾನು ಹೇಳ್ತಾಯಿದ್ರು ಕೇಳ್ತಿರ್ಲಿಲ್ಲ. ಅಮ್ಮ ಒಂದು ಸೈಡೆಲ್ಲ ಒತ್ತು ಕೊಡ್ತಾಯಿದ್ರೆ ನಾನು ಇನ್ನೊಂದು ಸೈಡೆಲ್ಲ ಫೋಲ್ಡ್ ಮಾಡಿ ಇಟ್ಕೊತಾ ಇದ್ದೆ. ಸೊ ಈ ಥರ ಕರ್ಜಿಕಾಯಿ ಮಾಡೋದು ತುಂಬಾ ದಿವಸ ಆಗಿತ್ತು. ಏಕೆ ಅಂತಂದರೆ ನಾವು ಅವಾಗ ನಾನು ಮತ್ತು ಅಮ್ಮ ಇಬ್ಬರೇ ಮಾಡ್ತಿದ್ವಿ, ಮತ್ತು ಡ್ಯಾಡಿ ಸ್ವಲ್ಪ ಸಪೋರ್ಟ್ ಮಾಡೋರು. ಇವಾಗ ಡ್ಯಾಡಿ ಮಾಡ್ಕೊಡ್ತೀನಿ ಅಂತ ಡ್ಯಾಡಿ, ಬಟ್ ನೀನೇನು ಮಾಡ್ಕೊಡ್ಬೇಡ, ನೀನು ಸುಮ್ಮನೆ ಕೂತ್ಕೊ ಅಂತ ಹೇಳಿದೆ.
ಡ್ಯಾಡಿ ಟೀಚರ್ಸ್ ಡೇಗೆ ಏನು ಸ್ಪೆಷಲ್ಲು?
ಅವರು ಟೀಚರ್ ಡೇ ಆಗಿದ್ದರಿಂದ ಅವ್ರಿಗೆ ಒಂದು ವಿಶಸ್ ಹೇಳ್ತಿದ್ದೆ.
ಕರ್ಜಿಕಾಯಿ.
ಏನು ಮಾಡ್ತಿದ್ದೆ ಡ್ಯಾಡಿ ಟೀಚರ್ಸ್ ಡೇಗೆ ಅಂತೆಲ್ಲ ಕೇಳಿ ಕೇಳ್ತಿಟ್ಕೊಂಡು ಮಾತಾಡಿಕೊಂಡು ಹಾಗೇನೆ ಕರ್ಜಿಕಾಯಿ ಎಲ್ಲ ಮಾಡಿದ್ವಿ. ಇಲ್ಲಿ ಶೇಪ್ಸ್ ಎಲ್ಲ ಇದ್ವು ಕರ್ಜಿಕಾಯ್ದು. ಸೊ ಆ ಶೇಪ್ಸ್ನೆಲ್ಲ ಎತ್ಕೊಂಡು ಒಂದೊಂದೇ ಒಂದೊಂದೇ ಪ್ರಯೋಗನೂ ಕೂಡ ಮಾಡಿದ್ವಿ. ಅಮ್ಮ ಬೇಗ ಬೇಗ ಮುಗಿಸಿ ಟೈಮ್ ಆಯಿತು ಅಂತ ಹೇಳಿದ್ರು ನಮ್ಮ ಕೆಲಸ ನಾವು ಮಾಡ್ತಾಯಿದ್ವಿ. ಇಲ್ಲಿ ನಮ್ಮ ಡ್ಯಾಡಿ ನೋಡಿ ಈ ಥರ ಕರ್ಜಿಕಾಯಿ ಮಾಡಬೇಕಾದ್ರೆ ಆ ಹೂರಣ ಇರುತ್ತಲ್ಲ, ಅದನ್ನು ಕೊಟ್ಟರೆ ಆ ಟೇಸ್ಟೆಲ್ಲ ಹೇಳ್ತಾರೆ ಹೇಗಿದೆ ಅಂತೆಲ್ಲ ಹೇಳಿ.
ಚೆನ್ನಾದ ಗಣೇಶಂಗೆ ಈ ಗಣೇಶಂಗೆ ಇಳೋದೇ ಆಯ್ತು.
ಇದು ನೋಡಿ ನಮ್ಮ ಮನೇಲಿ ಅವಾಗ್ಲಿಂದನೂ ಅಷ್ಟೇ, ನಮ್ಮ ಡ್ಯಾಡಿ ಯಾವುದೇ ಒಂದು ಮಾಡ್ತಿದ್ರು ಬಂದು ಟೇಸ್ಟ್ ನೋಡಿ ಹೇಳ್ತದೆ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಹೇಳಿಬಿಟ್ಟು.
ಅಲ್ಲ, ಫಸ್ಟ್ ಎಷ್ಟು ಚೆನ್ನಾಗಿ ನೀಟಾಗಿ ಶೇಪ್ ನೋಡು.
ಸೊ ನೋಡಿ ಶೇಪ್ಸ್ನೆಲ್ಲ ಕೆಲವೊಂದೆಲ್ಲ ಶೇಪ್ಸ್ ಎಲ್ಲ ಇದ್ವಲ್ಲ, ಅದೆಲ್ಲ ಪ್ರಯೋಗ ಮಾಡ್ಕೊಂಡು ಕೂತಿದ್ವಿ.
ಇದೊಂದು
ಯಾವ್ದಾರ ಚೆನ್ನಾಗಿ ಬಂದರೆ ಅದನ್ನು ಮಾಡಿ ಮಾಡಿಡೋಣ ಅಂತ ಹೇಳಿಬಿಟ್ಟು ಕೆಲವೊಂದು ಮೋದಕದ್ದು ಎಲ್ಲ ಇತ್ತು, ಅದನ್ನು ಕೂಡ ಸಹ ಸಹ ನಾನು ಟ್ರೈ ಮಾಡಿದೆ.
ಆಮೇಲೆ ಮೋದಕ ನೋಡು, ಮೋದಕ ಎಷ್ಟು ಚೆನ್ನಾಗಿ ಬಂದೈತೆ. ಅಂದರೆ ಇದು ಶೇಪ್ ಕಾಣಿಸಲ್ಲ ಅಮ್ಮ, ಆ ಹಿಟ್ಟಲ್ಲಿ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ.
ಬಟ್ ಕರ್ಜಿ ಯಾವುದೇ ಮಾಡಿದ್ರೂ ಈ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಮಾಡಿದ್ರೆ ಅದು ಮೆತ್ಕೊಳ್ಳೋದೇ ಇಲ್ಲ.
ಈ ಹಿಟ್ಟಲ್ಲಿ.
ಕರ್ಜಿಕಾಯಿ ಮಾಡಬೇಕಾದ್ರೆ ನೀಟಾಗಿ ನಾವು ಸ್ವಲ್ಪ ನೀರು ಲೈಟಾಗಿ ನೀರನ್ನ ಹಾಕಿ ಮಾಡಿದ್ರೆ ನೋಡಿ ಈ ಥರ ಬರುತ್ತೆ. ಆಮೇಲೆ ಮಗಳೂ ಕೂಡ ನಾವು ಮಾಡೋದು ನೋಡಿ ಅವಳೂ ಕೂಡ ಎಲ್ಲ ಥರನೂ ಟ್ರೈ ಮಾಡ್ತಾಯಿದ್ಲು. ಸೊ ಫೈನಲಿ ನೋಡಿ ಈ ಥರ ಎಲ್ಲ ಚಕ್ರ ಎಲ್ಲ ಇರುತ್ತಲ್ಲ, ಈ ಥರದ್ದೆಲ್ಲ ನೀಟಾಗಿ ಆ ಥರ ಫೋಲ್ಡಿಂಗ್ ಎಲ್ಲ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಡಿಸೈನಾಗೂ ಇರುತ್ತೆ. ಬಟ್ ನಾನು ಜಾಸ್ತಿ ಎಲ್ಲ ಏನೂ ಮಾಡಲಿಲ್ಲ, ಯಾಕೆಂದರೆ ಟೈಮ್ ಇರಲಿಲ್ವಲ್ಲ. ಸೊ ಸ್ವಲ್ಪ ಇದ್ದಿದ್ದ ಟೈಮಲ್ಲಿ ನಾವು ಮಾಡ್ತಾಯಿದ್ದಿದ್ದು. ಆದ್ರೂ ಈ ಥರ ಎಲ್ಲ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನೋಡಿ ಈ ಥರ ನಾನು ಸುಮಾರು ಒಂದು ಆ ಥರ ಮೌಲ್ಡಲ್ಲೆಲ್ಲ ಮಾಡಿಕೊಂಡೆ. ನೋಡೋಣ ನೆಕ್ಸ್ಟ್ ಫ್ರೀ ಇದ್ದಾಗ ಈ ಥರ ಎಲ್ಲ ಮಾಡಿ ನೋಡಬೇಕು ಯಾವ ಥರ ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಫೈನಲಿ ಈ ಥರ ಎಲ್ಲ ಕರ್ಜಿಕಾಯಿ ಇಷ್ಟು ಮಾಡ್ಕೊಂಡಿದ್ವಿ. ಸೊ ಫೈನಲಿ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಅದನ್ನು ಎಲ್ಲ ನೀಟಾಗಿ ಪ್ಯಾಕ್ ಮಾಡಿದೆ. ಸೊ ಫೈ ಇದೆಲ್ಲ ಆದಮೇಲೆ ಇದು ನಾನು ಕೊಬ್ಬರಿ ಎಣ್ಣೆಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗೆ ಮಾಡಬೇಕು, ಏಕೆಂದರೆ ಅದು ಓಪನ್ ಆದರೆ ಅಷ್ಟು ಎಲ್ಲ ಆಯಿಲೆಲ್ಲ ಸ್ಪ್ರೆಡ್ಡಾಗಿ ಅದೆಲ್ಲ ನೀಟಾಗಿ ಬರೋದಿಲ್ಲ ಅಂತ ಹೇಳಿಬಿಟ್ಟು. ಸೊ ಕರ್ಜಿಕಾಯಿ ಹಬ್ಬಕ್ಕೆ ಪ್ರಿಪರೇಷನ್ ಮಾಡಿಕೊಂಡೆ. ರವೆ ಉಂಡೆ ಎಲ್ಲ ಆದರೂ ನೆಕ್ಸ್ಟ್ ಡೇ ಮಾಡ್ಕೊಳ್ಳೋಣ ಸ್ವಲ್ಪ ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೆ. ಯಾವುದೇ ರೀತಿ ಜಾಸ್ತಿ ಎಲ್ಲ ಏನು ಮಾಡ್ಕೊಂಡಿರಲಿಲ್ಲ. ಯಾರು ಸ್ವೀಟೆಲ್ಲ ಕಡಿಮೆ ತಿನ್ನೋದು ನಮ್ಮ ಮನೆಗಳಲ್ಲಿ, ಹಾಗಾಗಿ ಸ್ವಲ್ಪ ನಮಗೆ ದೇವರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿಕೊಂಡು ಇವತ್ತಿನ ಈ ಒಂದು vlogನ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.